ಏನಂತ ಬೇಡ್ಕೊಂಡಿದ್ದೆ ಕಂದ?
ಇದೇ ಪಾಪು ಆಗ್ಲಿ ಅಂತ ಬೇಡ್ಕೊಂಡು ಬಂದಿದ್ದೀನಿ.
ಅಂದ್ರೆ ಎಷ್ಟು ಎಷ್ಟು ವರ್ಷ ಮಕ್ಕಳು ಇದಿಲ್ಲ? ಯಾರೋ ಹೇಳಿ ಪುಣ್ಯಾತ್ಮ ನಮಸ್ಕಾರ. ಯೂಟ್ಯೂಬ್ ಮಾಡೋರು ಯಾರೋ, ಹೇಳೋರು ಯಾರೋ. ಗುರುಪುರನ ಬರಕಲ್ಲಿ ಬಂದ ಈಗ ನಾನು ಮಟನ್ ಮಟನ್ ಸಾಮಾನ್ಯ ಮಾಡ್ಬೇಕಾಯ್ತು. ಖುಷಿಯಾಗಿದ್ದೀರಾ? ಪಾಪ ಇದ್ದಾವೆ ಅಂತ ಊಟ ಮಾಡಿಸ್ಕಂದ ಮಾತಾಡ್ತೀನಂತೆ ನಮಗೆ ಚೆನ್ನಾಗಿ ಊಟ ಮಾಡ್ಸಕ್ಕಂದ. ಅದಕ್ಕೆ ಊಟ ಮಾಡಲ್ವಾ? ನಿನಗೆ ಕಾಲು ಮುಟ್ಟು ಊಟ ಮಾಡೋದಿದ್ದ ಪಾಪ. ಹೋಗು, ತಾನಾಗೆ ಬರ್ತೀರ್ಥ ತಲೆ ಕೆಡಿಸ್ಕೊಬೇಡ. ಯಾರ್ಯಾರು ಸ್ನಾನ ಮಾಡ್ರಿ ಕೈ ಎತ್ತಿ? ಸ್ನಾನ ಮಾಡಿದ್ದೀರಾ? ಸ್ನಾನ ಅಂದ್ರೆ ಮೈಗೆ ಅಲ್ಕಂಡ್ರಪ್ಪ. ಕಂಡ ಮನೆ ಬಗ್ಗೆ ನೋಡ್ಲಿದ್ರೆ ಯಾರು ಕೈ ಎತ್ತಿ? ನೀನ್ ಹೆಚ್ಚು ಕೈ ಎಳಗಿನ ಜಾಸ್ತಿ ನೋಡ್ತೀನಿ ನಾನು. ಕೈ ಹಿಡಿಸ್ ಮಮ್ಮಿ. ತೀರ್ಥ ಹಾಕುವಾಗ ಕೇಳ್ತಾರ, ಈ ಸಲ ತಮಾಷೆ ಮಾಡಿ ಸೀರಿಯಸ್ ತಗೊಳ್ಳಿ. ತೀರ್ಥ ಹಾಕುವ ದಯವಿಟ್ಟು ದೇವ್ರನ್ನ ಕೇಳಿ. ನಾನು ಹಾಕೋದು ಎರಡೇ ಉದ್ದೇಶ. ಒಂದೇನ್ ಗೊತ್ತಾ, ಅವ್ರಿಗೆ ದುಡಿಯೋ ಶಕ್ತಿ ಆರೋಗ್ಯ ಕೊಡ್ಲಿ ಅಂತ ಮಾತ್ರ ಹಾಕೋದು. ಇನ್ನು ನೀವು ದುಡ್ಡು ಗಿಡ್ಡು ಎಲ್ಲ ಸೈಟಿಂದ ನಿಮ್ ಮನೆ ಡೈರೆಕ್ಟ್ ಕೇಳ್ಕೊಳ್ಳಿ. ಸುಮ್ಮನೆ ಏನೋ ಕುಯ್ಯಾಡ್ಬೇಡಿ. ಒಳ್ಳೆ ಸಾವು ಬರ್ಲಿ ಅಂತ ನಾನು ದೇವ್ರನ್ನ ಏನ್ ಕೇಳ್ತೀನಿ ಗೊತ್ತಾ, ಸಾವು ಬರೋದು ಸಹಜ. ಹಾಸ್ಪಿಟಲ್ ಕೂಗಾಡ್ಕೊಂಡಿಲ್ಲ, ಹಾಸ್ಪಿಟಲ್ ಸಾಯ್ಬಾರ್ದು, ಮನೆ ಸಾಯ್ಲಿ ಅಂತ. ಒಳ್ಳೆ ಸಾವು ಇವತ್ತೇ ಬರ್ಲಿ, ಏನ್ ಬೇಜಾರಿಲ್ಲ. ನಾ ಇವತ್ತೇ ಬರ್ಲಿ, ಸಾಯಂಕಾಲಕ್ಕೆ ಬರ್ಲಿ, ಮನೆಗೆ ಹೋಗಿ ಬರ್ಲಿ, ಬೇಜಾರಿಲ್ಲ. ಒಳ್ಳೆ ಸಾವು ಬಂದು ಸಾಕು ಸಾವು ಅಂತ. ಅದಾಗತ್ತ ದೇವ್ರನ್ನ ಕೇಳಿ ದುಡಿಯೋ ಶಕ್ತಿ, ದುಡಿಯೋಕ್ ದಾರಿ. ಏನು ಮನುಷ್ಯ ಇಷ್ಟು ತಿನ್ನೋರು, ಇಷ್ಟು ತಿನ್ನೋದು, ಇಷ್ಟೇ ಅನ್ನ, ಇಷ್ಟೇ ಬಟ್ಟೆ, ಸಣ್ಣದೊಂದು ಮನೆ, ಯಾರನ್ನೂ ಮನೆಯೊಳಗೆ ಉಣ್ಣಲ್ಲ, ಯಾರನ್ನೂ ಕಾರೊಳಗೆ ಉಣ್ಣೋದಿಲ್ಲ. ಅದ ಹಂಗಂತ ಕೇಳಿ. ಅದ ಹಾಕೋಣ ಬೇಡವಾ? ಹೆಂಗ್ ಮಾಡ್ತೀರಾ? ಹೌದಾ? ನಮ್ ಜನಗಳು ಹಂಗಲ್ಲ, ತಪ್ಪು ತುಂಬಿ ಒಳಗೆ ಹಾಕ್ತಾವ. ವಿದ್ಯಾಮ್ಮ ಹೊರಟೇನು ಅಪ್ಪ, ನೀ ಮಾಡ್ಬೇಕು, ಬಾಯಿ ಮಾಡಿ ನೀ ಮಾಡ್ಕೊಂತ ಒಂದೇ ಒಂದ್ ದಿವಸ ಕೆಲ್ಸಕ್ಕೆ ಹೋದ್ರೆ ಬಂದು ಉತ್ತಮ ತಗೊಳಕಲ್ಲ ಊರು ಹತ್ಬೇಕು. ಹಾ, ನೋಡ್ರ ಪಾಪ ನೋಡಿ, ದೇವಸ್ಥಾನ ಮಾಡ್ಬೇಕು.
ಸುಮ್ಮನೆ ಇರ.
ಮೈ ಕೊಡ್ಲಿ. ಏನಪ್ಪ ಏನದು? ಹಾ, ಅಲ್ಲಿ ಕುಂಡಿಸೆ, ಅಲ್ಲಿ ಕುಂಡಿಸೆ, ಕುಂಡಿಸ್ ಕುಂಡಿಸ.
ಈ ಗಂಡ ಹೆಂಡತಿ ಮಗಳಲ್ವಾ? ಮಂಜ ಏನಾಗ್ತದೆ ಇದನ್ನ ಅವ್ರಿಗೆ ಕೊಡಿ, ಮಗಿ ಕಟ್ಟಿದನ್ನ
ದೊಡ್ಡ ಸಿಗುತ್ತಾರೆ.
ದೊಡ್ಡ ಇದೆ ಅಂತ ಕೇಳಿ, ಇಲ್ಲ ಅಂದ್ರೆ ಸುಮ್ಮನೆ ಲೈವ್ ಕೊಟ್ಟು ಕಷ್ಟ ಬಿಡುತ್ತೆ. ಬಿಡಿ ಬಿಡಿ, ನಿನ್ನ ಬಂದ ಕೊಡ್ತೀನಿ ಬಿಡಿ. ಕಾರಾಗ ಹೋಗ್ತೀರಲ್ಲ ಇವತ್ತು ಮತ್ತೆ ಗಾಡಿ ಬಾಡಿಗೆ ಮಾಡ್ಕೊಂಡು ಬಂದಿರಾ? ಸ್ವಂತ ಇದೆಯಾ? ಈ ಚೀಲ ಒಳಗೆ ಇಟ್ಬಿಟ್ಟು ದೊಡ್ಡ ಚೀಲ ತಂಬ್ರಿ. ಆಯ್ತು ತೊಗೊಳ್ಳಿ, ಮಂಜಿನ ಕಡೆಯಿಂದ ಒಂದು ಕೊಡ್ತೀನಿ. ಮಂಜಿನ ತಗೋ, ಮಂಜ ಮಂಜಿನ ಕಡೆ
ಯಾವ ಮನೆ?
ಕೆಲಸ ಈಗ ಮಾಡಲ್ಲ, ಒಳಗೆ ಬಂದಲ್ಲ ನಾನು, ಈ ಕೆಲಸ ಮಾಡಲ್ಲ ಈಗ ಅವರು. ನಾನಿದ್ದಾಗ ಎದುರಿಗೆ ಮಾತ್ರ ಕೆಲಸ ಮಾಡೋದು ಕೆಲಸಗಾರಗಳು. ಎಲ್ಲಿ ಎಲ್ಲಿ ಅಲ್ಲೇ ಅಮ್ಮ ಎಲ್ಲಿ ತಗೋರು ಅಷ್ಟೇನೆ. ಕೇಳ್ಬೇಕಾದ್ರೆ ಇವನು ಏನಂಗೆ ಅವನ ಏನಂಗೆ ಕೊಡ್ತೀನಿ ಅವ್ನು ಕೇಳಿ, ಇವನು ಕೊಡ್ತೀನಿ, ಏನಂಗೆ ಕೊಡ್ತೀಯಪ್ಪ?
ಎಲ್ಲ ಅದು ಕೊಡಿಸ್ತೀರಣ್ಣ.
ವಾಷಿಂಗ್ ಮಿಷಿನ್ ಸಮ ಕೊಡ್ಸಿದ್ದು ನನ್ನ ಕೆಲಸಗಾರಿಗೆ, ಬೈಕ್ ಸಮ ಕೊಡ್ತೀನಿ. ನಾಲ್ಕು ತಿಂಗಳಾಯ್ತು ಬಂದಿಲ್ಲೊಬ್ಬ. ಇನ್ನೊಬ್ಬ ಮೂರು ಜನ ಒಬ್ಬ ಮೊನ್ನೆ ಬೋರಾಸ್ ಕೊಟ್ಟಿನಿ, ಒಂದು ವಾರ ಒಂದು ವಾರ ಒಂದು ಹತ್ತು ದಿನ ಬೋರಾಸ್ ಕೊಟ್ಟಿನಿ, ಒಂದು ಮೂರು ಕೆಲಸ ನಾಲ್ಕು ಕೆಲಸ ಬಂದಿಲ್ಲ ಇವತ್ತಿಂದ. ಹಂಗೆ ಬರೋದು ಬ ಹಿಂಗೆ ನಿಂತ್ಕೊಂತ ಬರ್ತೀನಿ ನಾನು ನಾಯಿ ಥರ. ಬೋರ್ ಫೆಲ ಒಳಗೆ ಹೋಗ್ಬೇಕು ಅವರು. ಬೋರು ನೀರು ಒಂದು ನಾಲ್ಕು ದಿನ ಆಯ್ತು ಬಂದೇ ಇಲ್ಲ ಒಂದು ಕೆಲಸಗಾರ. ಹಿಂಗೆ ಜನಗಳಿಗೆ ಸಹಾಯ ಮಾಡೋದು ಬಿಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ, ಆದರೂ ನಮ್ಮ ಮನಸ್ಸು ತಡೆಯೋದಿಲ್ಲ ಅಲ್ವಾ? ಸಹಾಯ ಮಾಡ್ಬಾರ್ತಮ್ಮ, ಭಾಳ ಜನ ಸಹಾಯ ಮಾಡಿದ್ದೀನಿ, ಯಾವ ಒಂದು ಕೊಟ್ಟಂತ ಇಲ್ಲ. ನಂಗೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಅವಳ ಕಾಲು ತಿಕ್ಕಿದ್ದಲ್ಲ, ಅವಳ ಕಂಪ್ಲೇಂಟ್ ಕೊಟ್ಟಿದ್ದು ನನಗೆ. ನೆಕ್ಸ್ಟ್ ಟೈಮ್ ಬಂದು ಗಂಡ ಕರ್ಕೊಂಡು ಬೈಬಿಟ್ಟೆ ಅಂತೇಳಿ ಗಂಡ ಕರ್ಕೊಂಡು ಕಂಪ್ಲೇಂಟ್ ಕೊಟ್ಬಿಟ್ಲು. ಸಹಾಯ ಮಾಡ್ರೆ ಎಲ್ಲಿರ್ತಾರೆ ಅಲ್ಲಿದ್ದಾಗ ಅವರೇ ಕಂಪ್ಲೇಂಟ್ ಕೊಡೋದು. ಬೇರೆ ಮಂಜ
ಹ್ಞೂ.
ಕೈ ಒಂದು ನಿಮಿಷ ನೋಡ್ತಾರೆ ತಮ್ಮ ಕುತ್ಕೊಳ್ಳೋ.
ಕೈ ಉರಿ
ಯಾಕೈ
ಕೈ ತಗ್ಸ್ಬಿಟ್ಟಿದ್ದೀನಿ ಆಕ್ಸಿಡೆಂಟ್ ಆಗಿ.
ಯಾಕಪ್ಪ
ಆಕ್ಸಿಡೆಂಟ್ ಆಗ್ಬಿಟ್ಟು ಮೂಮೆಂಟ್ಸ್ ಇರಲಿಲ್ಲ. ಕೈ ತಗ್ಸಿದ್ರೆ ಉರಿ ಕಮ್ಮಿ ಆಗುತ್ತೆ ಅಂದ್ರೆ ಮೂಮೆಂಟ್ಸ್ ಇರಲಿಲ್ಲ.
ಕೈ ಆಗ್ತದೆ ಅಷ್ಟೇ,
ಮೂಮೆಂಟ್ಸ್ ಇರಲಿಲ್ಲ, ಕೈ ಉರಿ ಬರ್ತಾಯಿತ್ತು ಅಸ್ತ. ಉರಿ ಕಮ್ಮಿ ಆಗುತ್ತೆ ಅಂತ ತಕ್ಷಣ ಕೈ ಉರಿ ಕಮ್ಮಿ ಆಗ್ತಲ್ಲ, ಫುಲ್ ಮೂಮೆಂಟ್ಸ್ ಇರಲಿಲ್ಲ.
ಕೈ ಇರ್ಬೇಕಾಯ್ತು ಮತ್ತೆ ದೊಡ್ಡ ನೀನು ಮೂಮೆಂಟ್ ಏನಾಗೋದು.
ನಮ್ಗೆ ಅಂದ್ರೆ ತುಂಬ ಉರಿ ಬರ್ತಾ ಇತ್ತು ಕೈ, ಸೂಸೈಡ್ ಅಟೆಂಪ್ಟ್ ಮಾಡ್ಬಿಟ್ಟಿದ್ದೆ, ಅಷ್ಟು ಆ ಲೆವೆಲ್ ಉರಿ ಬಂದ್ಬಿಡ್ತಿತ್ತು.
ಈಗ ಒತ್ತಿರಿ ಬರ್ತದೆ
ಅಂದ್ರೆ ಇವಾಗಲೂ ಅಟ್ ಪ್ರೆಸೆಂಟ್ ಉರಿ ತುಂಬ, ಉರಿ ತಡ್ಕೊಳಕ್ಕಾಗಲ್ಲ. ಈಗ ಬಂದಿದ್ದ ಉದ್ದೇಶ ಅಂದ್ರೆ ನಮ್ಮ ಫ್ರೆಂಡ್ಸ್ ಒಂದು ಮೂರು ಜನ ಸೇರ್ಕೊಂಡು ಒಂದು ಹೋಟ್ಲ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸ್ವಾಮಿ.
ಮಾಡಿ ಒಳ್ಳೇದಾಗಲಿ ಅಂತ ನಾನು ಒಳ್ಳೇದಾಗತ್ತಾ ಅನ್ಬೇಡ, ಒಳ್ಳೇದಾಗೇ ಆಗುತ್ತೆ.
ಒಳ್ಳೇದಾಗುತ್ತಾ ಏನು ಅಂತ ನಿಮ್ಮ ಆಶೀರ್ವಾದ ಏನು?
ಸಾಮಾನ್ಯವಾಗಿ ನನ್ನ ನೋಡಿ ಇವರೆಲ್ಲ ಯೂಟ್ಯೂಬರ್ಸ್ ಅವರೆಲ್ಲ ಸುಮ್ಮನೆ ಎಲ್ಲ ಮಾಡಿ ಎಲ್ಲ ಬಂದು ಓಟ್ಲಿಕ್ಕೊಂಡು ಅಂಗಡಿ ಮಾಡ್ಕೊಂಡು ಇದ್ದಾರೆ.
ಹ್ಞೂ ಹ್ಞೂ
ಒಂದು ಸಣ್ಣ ಅಂಗಡಿ ಬರೀ ಫೇಸ್ಬುಕ್ ಯೂಟ್ಯೂಬ್ ಓಪನ್ ಮಾಡ್ಕೊಂಡು ಹದಿನಾರು ಸಾವಿರ ದುಡಿತಾ ಮೈಯೆಲ್ಲ ಗಾಯ ಬಿಟ್ಟು ಬೀರೋಳ ಮೈಯೆಲ್ಲ ಗಾಯ ಬಿಟ್ಟು ಅಸಹ್ಯ ಬಿಟ್ಟಿರುತ್ತೆ ಆಡ್ಕೊಂತಿರ್ತಾರೆ. ಯೂಟ್ಯೂಬ್ ಓಪನ್ ಮಾಡ್ಕೊಡ್ತೀನಿ ನನ್ನ ಹೆಸರು ಹದಿನಾರು ಸಾವಿರ ಬರುತ್ತಂತ ಅವ್ರಿಗೆ ದುಡಿಯೋಕೆ ಯಾವ್ದಾರು ಅಂತ
ಹ್ಞೂ ಅಂದ್ರೆ ಕೆಲಸ ಮಾಡ್ತಾ ಇದೀವಿ ಸ್ವಾಮಿ, ಹೋಟ್ಲ್ ಶೋರೂಮ್ ಐತೆ.
ಮಾತಮ್ಮ ನೀನು ನನ್ನ ಸಪೋರ್ಟ್ ಇದ್ದೇ ಇರುತ್ತೆ.
ಬೇರೆ ನಮ್ಮ ಫ್ರೆಂಡ್ಸ್ ಒಂದು ಇಬ್ಬರು ಸೇರ್ಕೊಂಡು ಹೋಟ್ಲ್ ಮಾಡಬೇಕು ಇವಾಗ ಮಾಡ್ತಾ ಇದೀವಿ.
ಯಾರು ಬೇಕಾದ್ರೂ ಮಾಡಿ ಹಣದ ಗುದ್ದಾಡಬೇಡ ಅಷ್ಟೇನೆ.
ಆ ವಿಷಯ ಏನೂ ಇಲ್ಲ ಸ್ವಾಮಿ, ಇವರೇ ಹೇಳಿದ್ದಷ್ಟೇ ಬಂದು ಗೊತ್ತಾಯ್ತು ಗೊತ್ತಾಯ್ತು.
ಇವತ್ತೆಲ್ಲ ಮುಂದಕ್ಕೆ ಹೇಳಿದ ಕಣಲ್ಲ ತಮ್ಮ, ದುಡ್ಡೇ ಕಣ ಕೊಲೆ ಮಾಡ್ಸತ್ತಲ್ಲ. ನೀನೇನು ಅನ್ಕೊಂಡಿ ನೀನು? ನಮ್ಮ ಈ ದೇವಸ್ಥಾನ ನೋಡಿ ಎಷ್ಟು ಮಾಡಿರ್ಕೊಂಡು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರಲ್ಲ ಹೇಳ್ಸ್ಬೇಕು ಅಂತ. ನಾ ದುಡ್ಡೇ ಮಾಡೋದಲ್ಲ, ಬಂದು ಏನು ಬೆಳಗ್ಗೆ ಎಲ್ಲ ಚೆಕ್ ಮಾಡೋದು, ಏನು ಚೆಕ್ ಮಾಡ್ತಾರೆ ಬೆಳಕಾಗಲ್ಲ ಅಲ್ಲಿ ಎಲ್ಲಿ ದುಡ್ಡು ಇಸ್ಕೊಂತೀನಿ ನಾನು?
ಈ ಕಡೆಗೆ
ಬ್ಯಾಂಕ್ ಅಕೌಂಟೇ ಇಲ್ಲ ನಂದು. ನನ್ನ ಕೇಸ್ ಹಾಕಿದ್ರೆ ಮೂವತ್ತೆರಡು ಸಾವಿರ ರೂಪಾಯಿ ಕಾರ್ ಸಿಗುತ್ತೆ, ಮೂವತ್ತ್ಮೂರು ಮೂವತ್ತ್ನಾಲ್ಕು ಗುಂಟೆ ಜಮೀನು ಸಿಗುತ್ತೆ ನಮ್ಮ ಅಪ್ಪನಿಗೆ, ಇನ್ನೇ ಬೆಳಕಾಳು ಸಿಗುತ್ತೆ ಅಲ್ವಾ?
ನಿಜ
ಎಲ್ಲ ಬಂದು ಸ್ಕ್ಯಾನ್ ಮಾಡೋರು ತಂಗಿ, ಏನು ಬರುತ್ತೆ ಅಲ್ಲಿ? ನಾ ದುಡ್ಡೇ ಹಂಗೆ ಕೊಟ್ಬಿಡ್ತೀನಿ ನನಗೆ ಕೈ ಹಿಂಗೆ ಹಂಗೆ ಕೊಡೋದು, ಇನ್ನೆಲ್ಲಿ ಬರ್ತಾರೆ
ಅಂದರೆ ತುಂಬ ಸಮಸ್ಯೆಗಳು ಅಂತ. ಒಬ್ಬ ಮಗ ಇದ್ದ, ಹಾವು ಕಚ್ಬಿಟ್ಟು ತೀರೋಗ್ಬಿಟ್ಟ.
ಮಗನ?
ಅವನಿಗೆ ಮೂರು ವರ್ಷದ ಮೇಲೆ ಮೂರು ತಿಂಗಳಾಗಿತ್ತು ಅವನಿಗೆ. ಈಗ ಒಬ್ಬ ಮಗ ಇದ್ದಾನೆ, ಇವಾಗ ಮೂರು ವರ್ಷದ ಮೇಲೆ ಒಂದು ತಿಂಗಳು ಅವನಿಗೆ.
ಯಾರಿಗೆ?
ಇವಾಗ ಈ ಮಗನಿಗೆ ಅವನು ಹಾವು ಕಚ್ಬಿಟ್ಟು ತೀರೋಗ್ಬಿಟ್ಟ.
ಯಾರು? ಒಬ್ಬನ?
ಈಗ ಒಬ್ಬ ಮಗ, ಮೊದಲನೇ ಮಗ ಮಲಗಿರ್ಬೇಕಾದ್ರೆ ಹಾವು ಕಚ್ಬಿಟ್ಟು ತೀರೋಗ್ಬಿಟ್ಟ. ಇವಾಗಿರೋ ಮಗ ಇವನು.
ಅವನು ಪುಣ್ಯವಂತ ತಮ್ಮ, ಅವನು ಪುಣ್ಯವಂತ.
ಅವರೊಬ್ರು ನಮ್ಮ ಫ್ರೆಂಡು, ಇವರು ನಮ್ಮ ಫ್ರೆಂಡು. ಹ್ಞೂ ಹ್ಞೂ
ಹಾವು ಕಚ್ಚಿ ಸಾಯಕ್ಕೆ ಪುಣ್ಯ ಮಾಡಿರ್ಬೇಕು
ಹ್ಞೂ
ಅಲ್ವಾ? ಹಾವು ನಾಯಿ ಸುಮ್ಮನೆ ಕಚ್ಚೋದಿಲ್ಲ, ಪುಣ್ಯ ಮಾಡಿರ್ಬೇಕು ಕಚ್ಚಕ್ಕೆ. ಹ್ಞೂ ತಂಗಿ, ಎಷ್ಟು ಹಾವು ಹೊಡೆದಾಕಿದ್ದೀವಿ ನಾವು, ತಲೆ ಮೇಲೆ ಇಟ್ಕೊಂಡಿವಿ, ಕೈಯಾಗೆಲ್ಲ ಇಟ್ಕೊಂಡಿವಿ.
ಇಲ್ಲ ಮ
ಏ ಒಂದು ಎಷ್ಟು ಹೊಡೆದ ಒಂದು ದಿವಸ?
ಹದಿಮೂರು.
ಹದಿಮೂರು ಹಾವು ಹೊಡೆದಾಕಿ ಒಂದು ದಿವಸ ನಾನು ಇಲ್ಲೇ ಕೊಟ್ರೊಳಗೆ. ಹಾಯ್ ಇಲ್ಬಾ ಮಗನೇ,
ಬಾಲ
ದೊಡ್ಡಪ್ಪನು ದೊಡ್ಡಪ್ಪ ದೊಡ್ಡಪ್ಪ ಹೇಳು, ಈ ಈ ಮಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ವಾ, ತರಲೆ ಬುದ್ಧಿ ಕಲ್ಸಿಲ್ವಾ ನಿಮಗೆ?
ಹೇಳು, ಮಾತಾಡ್ಬೇಕು. ಹೇಳು ಮನೆ ದೊಡ್ಡಪ್ಪನು ಅನ್ನೊಂದ್ಸಲ.
ದೊಡ್ಡಪ್ಪ ಅನ್ಕೊಂಡ ದೊಡ್ಡಪ್ಪ ಅಂದ್ರೆ ಒಂದು ಫೋಟೋ ಕೊಡ್ತೀನಿ.
ಅದು ಸ್ಪೈಡರ್ ಮ್ಯಾನ್ ಅನ್ ಬರುತ್ತೆ ನಿಮಗೆ.
ಸ್ಪೈಡರ್ ಮ್ಯಾನ್ ಅವನು, ಶಬಾಷ್.
ದೊಡ್ಡಪ್ಪನ ಇವಾಗ ಅನ್ನೊಂದ್ಸಲ.
ಇದು ಯಾವ್ದು ರಜನಿಕಾಂತ್ ಇದು ಬಾಬಾ ಸಾ ಎಂತ ಬಾಬಾ
ಏಯ್ ದೊಡ್ಡಪ್ಪ ಅನ್ನು, ದೊಡ್ಡಪ್ಪ ಅನ್ನೊಂದ್ಸಲ, ಅನ್ನೊಂದ್ಸಲ.
ಬಾಬಾ ಫಿಲಮ್ ಬಂದಾನೆ, ಬಾಬಾ ಫಿಲಮ್. ಒಂದು ಎರಡು ವರ್ಷ ಬಿಡು ಅಂತ ಅವನೇ ಹುಡುಕಿ ಬಂದ. ಯಾವ ಊರು ತಮ್ಮ ನಿಂದು?
ಮೈಸೂರಲ್ಲಿ
ನಮ್ಮ ದೇವಸ್ಥಾನ ಕಟ್ಟರೆ ಯಾರು ಗೊತ್ತಾ?
ಇಲ್ಲ, ಗೊತ್ತಿಲ್ಲ ಸ್ವಾಮಿ. ನಮ್ಮ ಫ್ರೆಂಡ್ ಹೇಳ್ಬಿಟ್ಟು ಕರ್ಕೊಂಡ್ಬಂತು, ಹಿಂಗಿದೆ ಹೋಗೋಣ ಅಂತ.
ನಮ್ಮ ದೇವಸ್ಥಾನ ಕಟ್ಟರೆ ಯಾರು ಅಂತ ಗೊತ್ತಾ ಅಂಕಲ್ಲ?
ನಂಜುಂಡಪ್ಪ, ಮೈಸೂರು.
ನಂಜುಂಡಪ್ಪ ಅಂತ. ಎರಡು ಕೈ ಇರೋದಿಲ್ಲ, ಮಕ್ಕಳು ಮುರಿದು ಕಳ್ಸಿರ್ತಾರೆ, ಕೈ ಬಂದ್ಬಿಡುತ್ತಿಲ್ಲ ಆಟೋಮೆಟಿಕಲ್ಲಿ.
ಹ್ಞೂ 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 ಹ್ಞೂ
ಅವನೇ ಮೇಸ್ತ್ರಿ, ಅವನು ಅವನು ತೃಣಾಮಲನೊಬ್ಬ. ನಿಮ್ಮೂರಲ್ಲಿ ಇಬ್ಬರಿದ್ದಾರೆ, ವೈರಿಂಗ್ ಮನ್ನೊಬ್ಬ.
ಲೈವ್ ಬರಲ್ಲ ನೀವು.
ಟಿ ನರಸೀಪುರ ಸ್ವಾಮಿ.
ಅಲ್ಲ, ಶ್ರೀ ಕ್ಷೇತ್ರ ಧರ್ಮಸ್ಥಳ.
ಇಲ್ಲಿ ಯಾವ ಊರಾದ್ರೇನು ಮಾಡೋ ಕೆಲಸದಲ್ಲಿ ಊರು ಬೇಡ, ಜಾತಿನೂ ಬೇಡ. ಆ ನೀವು ಮಕ್ಕಳು ಹುಷಾರು ನೋಡ್ಕೋಬೇಕು. ಯಾವುದೇ ಮಕ್ಕಳ ಬಗ್ಗೆ ನಿಮ್ಗೆ ಈಗ ಏನು ನಿನ್ಯಾಕೆ ಬುದ್ಧಿಗೆ ಬಂದಿಲ್ಲ ಅದು ಈ ಕಡೆ ಬರಲ್ಲ, ಅವ್ರನ್ನ ಬಿಡ್ಲ ಅಕ್ಕಿ ಕೊಡ್ತೀನಿ.
ಇಲ್ಲಿಯವರೆಲ್ಲ ಹೋದ್ರು.
ಲೇ ಅಣ್ಣ,
ಮಾಡ್ಕೊ, ನಮಸ್ಕಾರ ಮಾಡ್ಕೊ ಮಾಡ್ಕೊಂಡ
ಮಂಜ ಇಲ್ಲ ಅವರೆಲ್ಲ ನಿಮ್ಮ ಮಾವ
ಹ್ಞೂ ಮಾಡ್ಕೊಂಡ ಹ್ಞೂ ಬಾ ಇರು ಇರಿ ಶ್ರೀ ಬ್ರೋ.
ಮಾಡ್ಕೊಂಡ ಮಾಡ್ಕೊಂಡ ಬಿಡು, ಮಕ್ಕಳು ದೇವರಿದ್ದಂಗೆ. ಇರೋ ನಿಮಿಷ ಇರು, ಒಂದು ನಿಮಿಷ ನಿಮಿಷ. ಇವತ್ತು ಸೀರೆ ಇಲ್ಲ, ದಯವಿಟ್ಟು ಮಕ್ಕಳನ್ನ ಹುಷಾರು ನೋಡ್ಕೊಳ್ಳಿ. ಇದೇ ನಾನು ನಿಮ್ಗೆ ಹೇಳೋ ಸಲಹೆ, ಬೇರೆನಲ್ಲ. ನಿಮ್ಮ ಮಕ್ಕಳ ಬಗ್ಗೆ ನಿಮಗ
ನಾವು ಇದ್ದಿಲ್ಲಲ್ಲ ಮಂಗಳೂರಲ್ಲಿ.
ಮನೆಯವ್ರಿಗೆ ಹೇಳಯ್ಯ, ಮೊಬೈಲ್ ಹಾಕೊಂಡು ಮಕ್ಕಳು ನೋಡೋಣ ಕೇಳಿ.
ಮೊಬೈಲ್
ಓ ತೆರಿಗೆ ಅಮ್ಮ, ಮೊಬೈಲ್ ಇಲ್ದ್ರೆ ಮನೆಗೆ ಹೋಗಿ ಕಸ ಹೊಡಿತೀನಿ ನಾನು, ಬಾತು ನೋಡ್ಬಿಡ್ತೀನಿ, ಸೀರೆ ನೋಡೋ ಮನೆಗೆ ಹೋಗಿ. ಹೋಗಿ ಒಣಗೆ ಬರೋ ನಮ್ಮ ಮನೆ ಒಂದೇ ಟಿವಿ ಇರೋದು, ಅವ್ನು ಕೇಳು. ಮಂಜು ಟಿವಿ ಹಾಕಿ ನೋಡಿದೆ ಅಂದ್ರೆ ಮಂಚ ಒಂದೇ ಇರೋದು, ಅವನ್ನೇ ಕೇಳಿ ನಿಮ್ಮ ಮಗನ್ನ, ಒಳಗಿದಾನಲ್ಲ ಹೆಂಗಿದೀವಿ ಅಂತ ಅವ್ನು ಕೇಳ್ಬಿಡು, ಅವ್ನು ಹೇಳ್ಬಿಡ್ತಾನೆ. ನಿನ್ನೆ ಬಂದು ವಾರ ಇಲ್ಲಿ ನಿಮ್ಮ ಮಗನ್ನೇ ಕೇಳು.
ಎಲ್ಲ.
ಎಲ್ಲಿವೋ ಎಲ್ಲ ಮೆಲ್ದಲ್ಲ ಮೇಲೆ ಎಲ್ಲೆಲ್ಲ ಹೋಗ್ಕೊಂಡು ಸಾಯ್ತಾ ಇರ್ತೀವಿ ನಾವೆಲ್ಲ, ಕಾಯಿಲೆ ನಮಗೆ. ನಿಮಗೆಲ್ಲ ಹುಚ್ಚು, ಮೊಬೈಲು ಸೀರಿಯಲ್ ನೋಡ್ಕೊಂಡು ಎಲ್ಲ ಮೆಂಟ್ಲಾಗ್ಬಿಟ್ಟಿರ್ತೀರಲ್ಲ. ಹಾಂ, ಮೊಬೈಲು ಮೆಸೇಜ್ ಇಲ್ಲ ಅಂದ್ರೆ ನಾವು ಮನೆ ಹೋಗಿ ನಾನು ಕೂಲಿ ಕೆಲಸ ಮಾಡ್ತೀನಿ ನಾನು. ಏನಾ ಮೊಬೈಲ್ ಕೇಳಿ ನಾನು ನೋಡಿ, ನನ್ನ ಕೇಳಿ ಮೊಬೈಲ್ ಮಾತ್ರ ನೋಡಿದ್ದೀನಿ ನಾನು, ಅದೇ ಮೊಬೈಲ್ ನಂದು. ನಾವು ಅವ್ನಿಗೆ ಹೇಳು ಮೊಬೈಲ್ ಹುಚ್ಚ ಅವ್ನು, ಅವ್ನಿಗೆ ಬರ್ತಾನೆ ಫೋನು ಕೊಡ್ತಾರ ಅವನ್ನ. ತೊಳಿ ಇದು ಅವ್ರು ಯಾರಿಗೂ ಹುಷಾರಿಲ್ಲ ಅಪ್ಪ, ನಿಮಗೆ ಹೊತ್ತು ಕೊಟ್ಟಿದ್ದು ನೋಡಿ ಸೀರೆ ನಾನು. ನಿಮ್ಮ ಆ ಮಗಿನ ತಾಯಿ ಯಾರು, ಆ ಸೊಸಿ ಕೊಟ್ಟಿದ್ದನ್ನ ಸೊಸಿಗೆ ಹೇಳೋ ಅವಿವೇಕಿ ಮುಖ ಸರಿ ನೋಡ್ಕೊ ಅಂತ ಅಂತರ ಕಟ್ಟು. ತೊಳಿ ಅಕ್ಕಿ ತಗೊಂಡು ಹಂಗೆ ಬಡವ್ರು ನೀವು. ಬನ್ನಿ ಪಾಪ ಇಲ್ಲಿ ಕೊಡು, ಅವ್ರಿಗೆ ಕೊಡು, ಸ್ವಲ್ಪ ಅಕ್ಕಿ ತಗೊಂಡು ಮನೆಗೆ ಇವ್ರು ಹುಡ್ಕೊಂಡು ಹೋಗಿ. ಮಂಜಿನ ಕಡೆಯಿಂದ ನಿಮ್ಗೆ ಆಫರು ಆಯ್ತಾ. ಇನ್ನೊಬ್ರು ಒಳ್ಳೆ ಕೆಲಸಗಾರ ಬೇಕು ನಮಗೆ. ಇಲ್ಲಿ ಯಾರು ಅಡುಗೆ ಮಾಡೋಂಥವ್ರಿದ್ರೆ ಒಂದು ಗಂಡ ಹೆಂಡತಿ ಇಲ್ಲೇ ಪರ್ಮನೆಂಟ್ ಆಗಿರ್ಬೇಕು. ನನ್ನ ರಾತ್ರಿ ಗೊತ್ತಾಯ್ತು ಭಾಳ ಏನ್ಸ್ಬಿಟ್ಟು ನಮ್ಮ ಜನ ಬಂದು ಊಟದ ವ್ಯವಸ್ಥೆ ಮಾಡ್ಸೋಣ ಅಂತ. ಯಾರೋ ಒಂದು ಒಳ್ಳೆ ಕುಟುಂಬ ಇದ್ರೆ ಬನ್ನಿ, ಕೆಲಸ ಮಾಡ್ಕೊಂಡು ಹೋಗಿ. ಆದ್ರೆ ಕೈ ಬಾಯಿ ಕಚ್ಚೆ ಮೂರು ನಟ್ಟಿಗಿದ್ರೆ ಮಾತ್ರ ಬನ್ನಿ, ಇಲ್ಲಿಂದ ವಾಪಸ್ ಹೋಗೋದಿಲ್ಲ ಏನು ಹೆಚ್ಚು ಕಮ್ಮಿ ಆದ್ರೆ. ಏನೋ ಮಂಜ, ಇಲ್ಲಿ ಕಳ್ತನ ಸುಳಿಗೆ ಅವೆಲ್ಲ ಮಾಡಂಗಿಲ್ಲ, ಮಾಡೋ ಇರೋದು ಇಲ್ಲ ಇಲ್ಲಿ. ಇಲ್ಲಿ ಮಾಡ್ಕೊಂಡೋದ್ರು ಏನೇನಾಗಿದ್ದಾರೆ ಹಂಗಾಗೋದು ಬೇಡ ಅಂತ ನಮ್ಮ ಭಾವನೆ ಗೊತ್ತಾ. ಹೋಗಿ ಅದನ್ನ ಊಟಕ್ಕೆ ಉಪಯೋಗಿಸಿ ಅದ ಅಂದಾದ್ರೆ ಈ ತರ ಊಟ ಮಾಡ್ತಾರೆ. ಊಟ ಊಟ ಕೊಡ ಕೊಡಿ ಊಟ ಮಾಡ್ತಾರೆ. ನೀ ಫಸ್ಟ್ ಊಟ ಮಾಡ್ಸು ಬಾಬುಗೆ.
ನೀವೇ ಊಟ ಮಾಡಿ
ಮನೆ ಮಾಡ್ತೀನಿ, ಹೌದಾ? ಇಲ್ಲೇ ಮನೆ ಮಾಡ್ತೀನಿ. ಇಲ್ಲೇ ಮಾಡ್ತೀನಿ ಮನೆ ಬಿಡು. ಕಾರ್ಗೆ ಸತ್ತೋಗೋದು ನೀನು ಮನೆ ಮಾಡ್ತೀನಿ. ಏನೋ ಸಿಕ್ಕರೆ ನೀನ್ ಕರ್ಕವ. ಹಾ, ಸುಮ್ಮನೆ ಯಾಕೆ ಮನೆಯಲ್ಲ ಮಾಡ್ತಾನೆ? ಗಂಡ ಮನೆ ತುಂಬ ಅಮ್ಮ, ನೀವು ಬಂಗಾರ ಮಾಡ್ರಮ್ಮ, ನೀವು ಏನ್ರಮ್ಮ ನೀವು
ಕೊಡಿ.
ಕೊಡಕ್ ಕೊಡಕ ಬರಕ ಇಲ್ಲಿ
ಬಾ ತಂಗಿ, ಚಿಕ್ಕಮ್ಮ.
ಪಾಪ ಮದುವೆ ಮಾಡಿ ಒಂದು ವಾರ
ಹಾಂ
ಪಾಪಗೆ ಮದುವೆ ಮಾಡಿ ಒಂದು ವಾರ ತುಂಬ ಆಯ್ತು.
ಹ್ಞೂ ಶಿರ್ತಂಬ ಅಲ್ಲಿಗೆ
ಅಕ್ಕ ಮಗಿನ ಇಸ್ಕೊಳಕ.
ಬಾ ತಂಗಿ, ಇಲ್ಲಿ ಬಾ, ಅಕ್ಕಿ ಕೊಡ್ರಿ. ಬಾ ಪುಟ್ಟ. ಏ ಎರಡು ಸೀರೆ ಕೊಡ ಒಂದು ಚಿಕ್ಕಮ್ಮ ಮೈದಂತೆ.
ಆಯ್ತಾ? ಎಲ್ಲಿ?
ಅಬ್ಬಾ ಒಳ್ಳೆ
ಹಾ, ಅಲ್ಲೇ ಮಾಡ್ದಾ? ಇಸ್ಕೊಂಬಂದ.
ಅಮ್ಮ ಅಂತರ ಒಳ್ಳೆ ಕೆಲಸ ಮಾಡುತ್ತಂದ. ಇಲ್ಲಿ ದೊಡ್ಡ ಪವರ್ ಇರೋದು ಏನಾರ ನೀವು ಹಿಂಗಾಯ್ತರ ಯಾಕೆ ಹೆದರಿಕೆ? ನಮ್ಮನ್ನ ಅಡುಗೆ ಮಾಡಿದ್ರೆ ಅವ್ರು ಸುಮ್ಮನೆ ಹೆದರಿಕೆ ಎಲ್ಲ ಹೆದರ್ತಾರಲ್ಲ ಮಾರ. ಕಲ್ಯಾಣ ತಂಗಿ,
ಎಲ್ಲಿ ದುರ್ಗಾಸ್ಥಳ ದುರ್ಗಾಸ್ಥಳ ಅಂತ ಬರಿತೀರಿ.
ಕಲ್ಯಾಣ ತಂಗಿ, ಅಕ್ಕ ಅಕ್ಕ ಬದು ಹಬ್ಬವನ ಮೇಲೆ ವಿದ್ಯಾಭ್ಯಾಸ ಟೀಚರು. ಹಾಂ, ನೀನೇ ಊರು ಬಿಡ್ಕೊಂಡೆಲ್ಲ ಬಿಡ್ಕೊಂಡಲ್ವಾ? ಯಾಕಂದ ಅಮ್ಮ ಅದೊಂದೇ ಧರ್ಮ, ಕೊಡ್ಬೇಕು ಕೊಡ್ಬೇಕು ಅಮ್ಮಂಗೆ. ಚಿಕ್ಕ ಮಮ್ಮಿ, ಇನ್ನೊಂದು ಮಮ್ಮಿ. ಹಾಂ ತಂಗಿರ ಅಕ್ಕ ಅಮ್ಮರ ಪಾಪ ಒಂದು ಒಳ್ಳೆ ಸೀರೆ ಕೊಡ್ಬೇಕಾಗ್ತಂತ ಇವು ಅಣ್ಣ ನಮ್ಮ ಮುಖ್ಯರು ಬಂದರು, ಅವ್ರಿಗೊಂದು ಒಂದು ಒಳ್ಳೆ ಸೀರೆ ಕೊಡು. ಒಂದು ಒಂದು ಹತ್ತು ಕೆ ಜಿ ಅಕ್ಕಿ ಕೊಡ್ಬೇಕಂತ ಅವರು. ಅಕ್ಕಿ ಹತ್ತು ಕೆ ಜಿ ಅಕ್ಕಿ ಕೊಡೋದ್ರ ಆ ತಾಯಿ ಕಸ ಹೊಡೆ ಬೆಳಗಿನ ಹೊಡಿದ ಆ ತಾಯಿ ಪುಣ್ಯಗೀತೆ ಯಾರು ಗೊತ್ತಿಲ್ವಲ್ಲ, ಆ ಮಣ್ಣತ್ತಿರ ಪುಣ್ಯಗೀತೆ ಯಾರು ಗೊತ್ತಿಲ್ವಲ್ಲ ಪಾಪ.
ಅವ್ರು ಅವಾಗಿಂದ ಎತ್ತ ಮಾಡೋದು.
ಅವಾಗ ಅಮ್ಮ ಅಮ್ಮ ಅನ್ನ ಖಾಲಿ ಬೀಳ್ತೀರಮ್ಮ ಅಮ್ಮ ಅಂತ ಕೊಟ್ಟು ಸೀರೆ ಕೊಡಪ್ಪಿಲ್ಲ. ಅಮೇರಿಕಾ ಹೋದ್ರು ಮಮ್ಮಿ, ಆಶೀರ್ವಾದ ಮಾಡು ಮಮ್ಮಿ ನನಗೆ ಚೆನ್ನಾಗಿರು ಅಂತ.
ನೀವು ಆಶೀರ್ವಾದ.
ನೀವು ಕೂತ್ಕೊ ಮಮ್ಮಿ.
ಆರಾಮಾಗಿರಿ ಸ್ವಾಮಿ, ನೂರು ನೂರು ಜನಕ್ಕೆ ಆದರ್ಶವಾಗಿರಿ, ಚೆನ್ನಾಗಿರಿ,
ನಾನು ಮಮ್ಮಿ ಹ್ಞೂ ನೂರು ವರ್ಷ ಬದುಕು ಅಂತ ಅನ್ಬೇಡ ಮಮ್ಮಿ, ಬೇಡ ಮಮ್ಮಿ ಬೇಡ.
ಬದುಕಿ ಬದುಕಿ
ನೂರು ವರ್ಷ ಎಂಬತ್ತೆಂಬತ್ತರ ಮೇಲೆ ಒರೆ ಆಗ್ಬಿಡು, ಎಂಬತ್ತೆರಡು ಸಾಕು ಮಮ್ಮಿ, ಚೂಸ್ ಮಾಡಿದ್ದೀನಿ. ಎಂಬತ್ತೆರಡರ ಮೇಲೆ ಇದ್ದರೆ ಮಗ ನನ್ನ ಕರಿಲ್ಲ ಅಂತಾನೆ, ಮಗಳು ನನ್ನ ಕರಿ ಯಾಕೆ ಬೇಕು ಮಮ್ಮಿ ಇವೆಲ್ಲ ಈಗ ಇದು ಇವೆಲ್ಲ ಇದು ಇನ್ನು ಇದಂತೂ ಎಂಥ ಯುಗ ಇದು, ಕಂಪ್ಯೂಟರ್ ಮಮ್ಮಿ. ಹಿಂದಿನ ಕಾಲದಲ್ಲಿ ಅಪ್ಪ ಹುಡುಗನೆಲ್ಲ ತಮ್ಮ ಅಣ್ಣ ಅತ್ತ ನಮ್ಮಮ್ಮ ಬೇಕು ಅಂತ, ಇವಾಗೆಲ್ಲ ಅಮ್ಮ ಅಪ್ಪ ಅಮ್ಮ ಓಡಿಸ್ತಾರೆ ಮಮ್ಮಿ. ಅದಕ್ಕೆ ಮಮ್ಮಿ ನೀನು ಬೈಯಲ್ಲ ತಾನೆ ಮಮ್ಮಿ ನನ್ನ ತಮ್ಮ ನೀವು ಹುಡ್ಕೊ ಮಮ್ಮಿ ಅಂದರೆ ಅವಾಗ ಗರಾಜಲ್ಲಿ ಬಂದೀನು ಕೊಡ್ಬೋದು ನೀವು ಮಮ್ಮಿ.
ಇಲ್ಲ.
ನೀನು ನೋಡ್ಬೇಕು, ಸೊಸೆ ಕೊಡ್ಬೇಡ, ಸೊಸೆ ನಂಬಲೇಬೇಡ ಮಮ್ಮಿ.
ಸೊಸೆ ಕೊಟ್ಟಿದ್ದಾರೆ, ನೀವು ಸೊಸೆ ಕೊಟ್ಟಿದ್ದೀರಾ, ಸೊಸೆಗೆ ಆಲ್ರೆಡಿ ಯಾವತ್ತು ಕೊಟ್ಟಿದ್ದೀರಾ.
ಹಾಂ ಮತ್ತೆ ಉಂಟು ಈಗ ಆ ಕಡೆಯಿಂದ ಔಟ್ಗೋಯಿಂಗ್
ಬಂಡಿ ನೀವು ಮನ್ಸಿಂದ ಯಾವತ್ತು ತಮ್ಮ ಅಂತೀರಲ್ಲ, ಅದಕ್ಕೆ ಬಂದು ಹೋಗ್ತೀನಿ ನಾನು, ಬರ್ತೀನಿ.
ಏ ತಮ್ಮ ಆಯ್ತು ಎಂತೀರಾ ತಮ್ಮ ಅಂತೀನಾ? ಆಯ್ತು ನಾದ್ನಿ, ಬಾವ ಬಾವ ನಿಂಗೆ ನಾನು ಹಾ ಪ್ರೀತಿ ಮಾಡೋಣ ಅಂತ ಕಣಪ್ಪ. ಯಾವಾಗ ಯಾವ ಸಾಯ್ತಾನೆ ಗೊತ್ತಿಲ್ಲ. ಬಂಗಾರನ ಸಾಯ್ತಾನೆ, ಬೆಳ್ಳಿ ಶ್ರೀಮಂತ ಸಾಯ್ತಾನೆ, ಒಳ್ಳೆ ಸಾವು ಸಾಯನ ಅಂತ ಇದ ಮಟ್ಟ ಜಾಲಿಯಾಗಿರೋಣ ಅಂತ.
ಹೋಗ್ಬಿಡಲ್ಲ.
ಕರೆಕ್ಟಾ? ಹಿಂಗ್ಯಾರನ ಎಲ್ಲರೂ ಸ್ವಾಮಿ ಆಗನ ಹಿಂಗ್ಯಾರನ?
ಹಿಂಗೇ ಇರಿ ಆರಾಮಾಗಿ. ಸ್ವಾಮಿ ಆದ್ರೆ ಬರಲ್ಲ ನಾವು, ಸ್ವಾಮಿ ಆದ್ರೆ ಬರಲ್ಲ ನಾವು,
ಹಾ, ನಾನೇ ಬರಲ್ಲ ಹಿಂಗಂತೀನಲ್ಲ. ಹೋಗ್ರಿ ಸರಿ ಹೋಗ್ಬನ್ನಿ.
ಬರ್ತೀವಿ.
ಮಾವ, ಏ ಮಾವನ್ನ ನೋಡಿ, ಹೆಣ್ಮಕ್ಳು ಅದಕ್ಕೆ ಮುಂದಕ್ಕೆ ಆಗ್ತವೆ ಅಂತ.